ಶ್ರದ್ಧೆಯಿಂದ ಮಾಡುವ ಧರ್ಮ ಕಾರ್ಯದಿಂದ ಆತ್ಮತೃಪ್ತಿ ಸಿಗಲು ಸಾಧ್ಯ ದಾಂಡೇಲಿಯಲ್ಲಿ ಪ್ರವಚನ ನೀಡಿದ ಪರ್ತಗಾಳಿ ಶ್ರೀಗಳು ಶ್ರದ್ಧಾ ಮನಸ್ಸಿನಿಂದ ಮಾಡುವ ಪೂಜೆ ಹಾಗೂ ಧರ್ಮ ಕಾರ್ಯಗಳಿಂದ ಆತ್ಮತೃಪ್ತಿ ಸಿಗಲು ಸಾಧ್ಯ ಅಂತರಂಗ ಶುದ್ಧಿಯಿಂದ ದೇವರ ಅನುಗ್ರಹವಾಗುತ್ತದೆ ಎಂದು ಪರ್ತಗಾಳಿ ಮಠದ ಶ್ರೀ ವಿದ್ಯಾಧೀಶ ತೀರ್ಥ ಶ್ರೀಪಾದ ಸ್ವಾಮೀಜಿಯವರು ನುಡಿದರು ಅವರು ದಾಂಡೇಲಿ ನಗರದ ಕುಳಗಿ ರಸ್ತೆಯಲ್ಲಿರುವ ಶ್ರೀ ಲಕ್ಷ್ಮೀ ವೆಂಕಟರಮಣ ದೇವಸ್ಥಾನದಲ್ಲಿ ನಡೆದ ಐದು ದಿನಗಳ ಧಾರ್ಮಿಕ ಕಾರ್ಯಕ್ರಮದ ಕೊನೆಯ ದಿನವಾದ ಇಂದು ಸೋಮವಾರ ವಿದ್ಯಾದಿರಾಜ ಸಭಾಭವನದಲ್ಲಿ ಆಯೋಜಿಸಲಾಗಿದ್ದ ಧಾರ್ಮಿಕ ಸಭಾ ಕಾರ್ಯಕ್ರಮದಲ್ಲಿ ಪ್ರವಚನವನ್ನು ನೀಡಿ ಮಾತನಾಡುತ್ತಿದ್ದರು ಅಂತರಂಗದ ಶುದ್ಧಿ ಬಹಿರಂಗ ಶುದ್ಧಿಗಿಂತಲೂ ಮಹತ್ವವಾಗಿದ್ದು ಸ್ನಾನದಿಂದ ಬಹಿರಂಗ ಶುದ್ಧಿ ಮಾತ್ರ ಆಗುತ್ತದೆ ಅಂತರಂಗ ಶುದ್ಧಿಗಾಗಿ ಆಧ್ಯಾತ್ಮದ ಮೊರೆ ಹೋಗಬೇಕಾಗುತ್ತದೆ ಎಂದ ಅವರು ಇಲ್ಲಿಯ ಸಮಾಜ ಬಾಂಧವರು ಭಕ್ತಿ ಮನಸ್ಸಿನಿಂದ ಗುರು ಸೇವೆಯನ್ನು ಮಾಡಿದ್ದಾರೆ ಶ್ರದ್ಧೆಯಿಂದ ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ ಎಲ್ಲರೂ ಸೇರಿ ಪರಸ್ಪರ ಸೌಹಾರ್ದತೆ ಹಾಗೂ ಕಾಳಜಿಯಿಂದ ಇಂತಹ ಧರ್ಮ ಕಾರ್ಯಗಳನ್ನು ಮಾಡಬೇಕು ಹಾಗಾದಾಗ ಪುಣ್ಯ ಪ್ರಾಪ್ತಿಯಾಗಲು ಸಾಧ್ಯ ಎಂದು ಈ ಕಾರ್ಯಕ್ರಮದಲ್ಲಿ ಕಾಯ ವಾಚ ಮನಸ ತಮ್ಮನ್ನು ತಾವು ಸಮರ್ಪಿಸಿಕೊಂಡ ಸರ್ವರಿಗೂ ಭಗವಂತ ಸದಾ ಅನುಗ್ರಹಿಸಲಿ ಎಂದು ಶುಭವನ್ನು ಪ್ರಾರ್ಥಿಸಿದರು ವೇದಿಕೆಯಲ್ಲಿ ಗೌಡ ಸಾರಸ್ವತ ಸಮಾಜದ ಅಧ್ಯಕ್ಷರಾದ ರಾಧಾಕೃಷ್ಣ ಹೆಗಡೆ ಶ್ರೀ ಲಕ್ಷ್ಮೀ ವೆಂಕಟರಮಣ ದೇವಸ್ಥಾನದ ಆಡಳಿತ ಸಮಿತಿಯ ಅಧ್ಯಕ್ಷರಾದ ಜನಾರ್ದನ ಪ್ರಭು ಉಪಸ್ಥಿತರಿದ್ದರು ಜನಾರ್ದನ ಪ್ರಭು ಅವರು ಸ್ವಾಗತಿಸಿದ ಕಾರ್ಯಕ್ರಮಕ್ಕೆ ಗೌಡ ಸಾರಸ್ವತ ಸಮಾಜದ ಕಾರ್ಯದರ್ಶಿ ಸುರೇಶ್ ಕಾಮತ್ ವಂದಿಸಿದರು ಶ್ರೀನಿವಾಸ್ ಪ್ರಭು ಕಾರ್ಯಕ್ರಮವನ್ನು ನಿರೂಪಿಸಿದರು ಕಾರ್ಯಕ್ರಮದಲ್ಲಿ ಮಾಜಿ ಶಾಸಕರಾದ ಸುನಿಲ್ ಹೆಗಡೆ ಸೇರಿದಂತೆ ಹೆಚ್ಚಿನ ಸಂಖ್ಯೆಯಲ್ಲಿ ಗೌಡ ಸಾರಸ್ವತ ಬ್ರಾಹ್ಮಣ ಸಮಾಜ ಬಾಂಧವರು ಹಾಗೂ ಭಕ್ತಾಭಿಮಾನಿಗಳು ಭಾಗವಹಿಸಿದ್ದರು ವೇದಿಕೆಯ ಮುಂಭಾಗದಲ್ಲಿ ಕಲಾವಿದ ರವಿ ಶಾನ್ಬಾಗ್ ಅವರು ಬೆಳೆಸಿದ ಅಯೋಧ್ಯೆ ಶ್ರೀರಾಮ ಮಂದಿರದ ರಂಗೋಲಿ ಎಲ್ಲರ ಗಮನ ಸೆಳೆಯಿತು ಪ್ರತಿದಿನವೂ ಎಲ್ಲ ಸಮಾಜ ಬಾಂಧವರು ಶ್ರೀ ಸ್ವಾಮಿಗಳ ಪಾದಪೂಜೆಯಲ್ಲಿ ಭಾಗವಹಿಸಿದ್ದು ವಿಶೇಷವಾಗಿತ್ತು ಐದು ದಿನಗಳವರೆಗೆ ನಡೆದ ಈ ಕಾರ್ಯಕ್ರಮ ಶಿಸ್ತುಬದ್ಧವಾಗಿ ಹಾಗೂ ಅಚ್ಚುಕಟ್ಟಾಗಿ ನಡೆಯಿತು ಭಾಸ್ಕರ್ಷಯ ನಮ್ಗೆ ಅಧ್ಯಕ್ಷ ಏಕ ದಿವಸ ಮುಖಾಮು ಜಯಿದ್ದಾರೆ ಸ್ವಾಮಿ ನಮ್ಗೆ

तू तो तेरे मेन ऑफिसर से कौन बुक ना तो कौन की नवीन कंज की काम पुलर ना लाए सीसी काम जो तू तो तेरे बुक ना इन्तु तो कौन मेन ऑफिस से रहा ताकि लेकिन ये ऐसा पर्सनल एसिस्टेंट तो मुझे क्लास है तकले तुम तो पढ़ी चाहिए ऐसा ऑफिस से रहा चाहिए ना इनको ऑफिसर आर पीएल परिचय ऐसा, तो तुम्हें कसम करते ऑफिसर आर एक बंदा

किंतु पर्सनल असिस्टेंट आर थ्रू ऑफिसर yeah. आले गेल कोण कसं जाले काम सुरळीत जाले अशी दबाळे बदला नाही एक क्रम आहे डायरेक्ट गेले रोकेची अनुग्रह करना म्हणजे किंतु समय लागता कोणी तरी एकला ना आता कितले ही तुम्ही होड कंपनी असते रे चार्टर्ड अकाउंटंट सीए सर्टिफाइड करना दिले रे मान्य करना सीए ना सीन मार्ग देऊ का सीन मांगे मिल ना देले तुमको तो अप्रूव वाला तो दे दिया उसी देव लगे कि तू का अनुग्रह कर का देले रे माके सर्टिफिकेशन जाओ तो। माके का सर्टिफिकेशन जाओ तो। पणे तरे मा शांत आ तुगेल पर एक लग्नच तुमी म्हणजे एक लग्नच जाओ एक सोयी का संबंध है करता हमने तुम्ही कसम करता की चार लोग चौकश करता तुम्ही